ಬುಕ್ಕಾಪಟ್ಟಣ ಹೋಬಳಿ ಹೇಳ್ತಾರೆ. ಮರಡಿಗುಡ್ಡ, ಮರಡಿ ಲಕ್ಷ್ಮೀನಾರಾಯಣ ಸ್ವಾಮಿ ಅಂತ ಮರಡಿಗುಡ್ಡ ಸರ್, ಬುಕ್ಕಾಪಟ್ಟಣ ಹೋಬಳಿ ಬರುತ್ತೆ.
ಐದು ಸರ್, ದಶರಥ ರಾಮೇಶ್ವರ ವಜ್ರ.
ಬರೀ ಎಲ್ಲ ಬರ್ರಿ.
ಇಲ್ಲ ಸರ್,
ಎಲ್ಲರೂ ಎತ್ಬಿಡಿ ಸರ್, ಸಾಕು ಸಾಕಲ್ಲ, ಎತ್ಬಿಡಿ ಎಲ್ಲ ಹಿಂಗೆ ಬಿಡಿ ಸಾಕು. ಕೈಯಾಗ ಎಲ್ಲರಿಗೂ ನಂಗೆ ಕೊಡೋಕ್ಕಾಗಲ್ಲ, ಲೇಟ್ ಆಗುತ್ತೆ ಅಲ್ವಾ? ಕೊಟ್ಬಿಡಿ ಸ್ವಾಮಿಯರಿಗೆ.
ಇಲ್ಲಿ ತಾವರೆಕೆರೆ ಬಂದಿದೆ ಪ್ರಚಾರಕ್ಕೆ. ಬಿಡು, ನಾಳೆ ತೋರ್ಸೋಣ.
ಈಗಾಗಲೇ ನಿಮ್ಗೆಲ್ಲರೂ ಪರಿಚಯ ಮಾಡ್ಕೊಡ್ತೀನಿ, ಜಾಸ್ತಿ ಜನ ಪರಿಚಯ ಇಲ್ಲ ನಿಮ್ಗೆಲ್ಲರೂ. ನಮ್ಮ ಇದೇ ನಮ್ಮ ತಾಲೂಕಿನವರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಪಟ್ಟಣಕನಹಳ್ಳಿ ಗ್ರಾಮದವರು, ನಮ್ಮ ವಿಧಾನಸಭಾ ಶಾಸಕರು ಹಿರಿಯರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿಯವರು ಈಗ JDS ಪಕ್ಷದ ವಕ್ತಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಪರಿಚಯ ಒಂದೇ ಒಂದು ಸೆಕೆಂಡಲ್ಲಿ ಮಾಡ್ಕೊಡ್ತೀನಿ. ಯಾಕಂದರೆ ಇವರು ಮೂಲತಃ ಪಟ್ನಾಯಕನಹಳ್ಳಿ, ಕಾಂಪೌಂಡ್ನಹಳ್ಳಿ ಬಟ್ಟಪ್ಪವ್ರ ಮಕ್ಕಳು. ಇವರು ಅಧಿಕಾರಿಯಾಗಿ, KAS ಅಧಿಕಾರಿಯಾಗಿ, ಒಳ್ಳೆ ನರಸೀಪುರದಲ್ಲಿ ತಹಸೀಲ್ದಾರ್ ಆಗಿ, ನೆಕ್ಸ್ಟು ಸಕಲೇಶಪುರ AC ಆಗಿ, ದೇವೇಗೌಡರು ಮತ್ತು ದೇವರ ಕುಟುಂಬದಲ್ಲಿ ಸುಮಾರು ವರ್ಷ, ಒಂದು 30 ವರ್ಷಗಳ ಕಾಲ ಆಪ್ತ ಕಾರ್ಯದರ್ಶಿಯಾಗಿ ಸೇವೆ ಮಾಡ್ತಕ್ಕಂಥವ್ರು. ಅಂದರೆ ಯಾರಾದರೂ ಒಬ್ಬ ವ್ಯಕ್ತಿ ಇದ್ದಾರೆ ಅಂದರೆ ಸರಳ ಸಜ್ಜನಿಗೆ ತಿಪ್ಪೇಸ್ವಾಮಿ ಅವರು. ಇವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನಾಯಕರು ಸತ್ಯನಾರಾಯಣವರ ಪುತ್ರರಾಗಿರ್ತಕ್ಕಂಥ ನಮ್ಮ ಸತ್ಯಪ್ರಕಾಶ್ ಅವರು ಇದ್ದಾರೆ, ನಮ್ಮ ಗೌಡಪ್ಪ ಇದ್ದಾರೆ, ನಮ್ಮ ಚಂದ್ರಣ್ಣವರು, ಪಾಂಡಪ್ಪರು, ನಮ್ಮ ರಮೇಶ್, ಬಲರಾಮ ಮತ್ತು ಶಿವು, ಗ್ರಾಮದ ಅಧ್ಯಕ್ಷರು, ಸದಸ್ಯರುಗಳೆಲ್ಲರೂ, ರಾಜು ಅವರೆಲ್ಲ ಇದ್ದೀರಾ, ಸತ್ಯಭಾಮ ಮತ್ತು ಅಧ್ಯಕ್ಷ, ಮಾಜಿ ಅಧ್ಯಕ್ಷರು, ಆಮೇಲೆ ಇವರೆಲ್ಲರೂ ನೀವೆಲ್ಲರೂ ಸೇರ್ಕೊಂಡಿದ್ದಾರೆ ಇವತ್ತು. ಯಾಕಂದರೆ ಕಳೆದ ಬಾರಿ ನಾವು ಚುನಾವಣೆಯಲ್ಲಿ ಪ್ರಚಾರ ಮಾಡ್ಕೊಂಡು ಬಂದಿದ್ವಿ. ಕಳೆದ ಬಾರಿ ನಮಗೆ JDS ಮೈತ್ರಿ ಪಕ್ಷ ಆಗಿರಲಿಲ್ಲ. ಈ ಬಾರಿ ರಾಜ್ಯದಲ್ಲಿ ಮೈತ್ರಿ ಪಕ್ಷ ಆಗಿ ನಮ್ಮ ಜೊತೆ ಕೆಲಸ ಮಾಡ್ತಾ ಇತ್ತು. ಅವಾಗ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎ ನಾರಾಯಣಸ್ವಾಮಿ ಅವರಿಗೆ ಅದು ತಾವರೆಕೆರೆ ಮೂತ್ ಬೂತಲ್ಲಿ ನೀವೆಲ್ಲರೂ ಲೀಡನ್ನ ಕೊಟ್ಟಿದ್ರಿ ಕಳೆದ ಬಾರಿ ಚುನಾವಣೆಯಲ್ಲಿ. ಈ ಬಾರಿ ಅದಕ್ಕಿಂತ ನೀವು ಜಾಸ್ತಿ ಕೊಡಬೇಕಾಗತ್ತೆ. ಯಾಕಂದ್ರೆ ಈಗ ಮೊದಲು JDS Congress ಜೊತೆ ಮೈತ್ರಿ ಆಗಿತ್ತು ಕಳೆದ ಬಾರಿ. ಈ ಬಾರಿ ನಮ್ಮ ಜೊತೆಗಿದ್ದಾರೆ. ಅವರ ಮತಗಳು ನಮಗೆ ಬಿದ್ದರೆ ಅಲ್ಲಿಗೆ ಪ್ಲಸ್ ಆಗುತ್ತಲ್ಲ, ಅದಕ್ಕೆ ನಾವು ಜಾಸ್ತಿ ಓಟ್ ಬರ್ಬೇಕು. ಆ ಥರ ನಾವು ಕಾರ್ಯಕರ್ತ ಬಂಧುಗಳು ಮತ್ತು ನಮ್ಮ ಸದಸ್ಯರು ಹೆಚ್ಚಿನ ಕೆಲಸ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಕಾರಜೋಳರವರಿಗೆ ಈ ಸಿರಾ ತಾಲೂಕಿನಲ್ಲಿ ಸುಮಾರು 1,10,000 ಓಟ್ ಬರಬೇಕಂತ ನಾವೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಕಳೆದ ಬಾರಿನೇ 80,000 ಬಂದಿದ್ದು, ಈ ತಡ ನಮಗೆ ಮಿತ್ರ ಪಕ್ಷ ಆಯ್ತಕ್ಕ JDS ಕೈ ಜೋಡಿಸಿರ್ತಾರ, ಅವರು ಈ ನಮ್ಮ ತಾಲೂಕಿನ ಮತದಾರರಿದ್ದಾರೆ, ಹೆಚ್ಚಿಗೆ ಓಟ್ ಬರ್ತವೆ. ಅದಕ್ಕೆ ನೀವೆಲ್ಲರೂ ನಿಮ್ಮ ಪರಿಚಯ ಇರ್ತಕ್ಕಂಥ ಸಂಬಂಧಿಕರಿಗೆ, ನೆಂಟರುಗಳಿಗೆ, ಸ್ನೇಹಿತರಿಗೆ ನೀವೆಲ್ಲರೂ ಅವರಿಗೆ BJPಯ ಗುರ್ತಾಗಿರ್ತಕ್ಕಂಥ ಕಮಲದ ಗುರುತಿಗೆ ಕಾರಜೋಳರವರಿಗೆ ಮತ ನೀಡಬೇಕಂತ ತಮ್ಮನ್ನು ಮನವಿ ಮಾಡ್ಕೊಳ್ತೀನಿ. ಮನವಿ ಮಾಡಿಕೊಂಡು ಈ ಬಾರಿ ಕಾರಜೋಳರು ಹೆಚ್ಚಿನ ಮತಗಳು ಗೆಲ್ತಾರೆ ಅಂತ ತಮ್ಮನ್ನು ಮನವಿ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ನಮ್ಮ ಹಿರಿಯರು ಮಾರ್ಗದರ್ಶಕರಾದಂಥ ಮಂಜುನಾಥ ಅಣ್ಣನವರೇ, ಈಗಾಗಲೇ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರು, ದೇವೇಗೌಡರು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ನರೇಂದ್ರ ಮೋದಿ ಅವರು ಮೊನ್ನೆ ಮೈಸೂರಲ್ಲಿ ಹೇಳ್ತಾರೆ, ದೇವೇಗೌಡರಂತ ಮಾರ್ಗದರ್ಶಕರು ನಮ್ಗೆ ಸಿಕ್ಕಿದ್ದಾರೆ, ಕುಮಾರಣ್ಣ ಅಂತ ಅನುಭವ ಇರೋ ರಾಜಕಾರಣಿ ನಮ್ಗೆ ಸಿಕ್ಕಿದ್ರೆ ಈ ದೇಶವನ್ನು ಮತ್ತು ಈ ರಾಜ್ಯವನ್ನು ಮುನ್ನಡೆಸಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಇವತ್ತು ನರೇಂದ್ರ ಮೋದಿ ಅವರು ಇವರಿಬ್ಬರನ್ನು ಮೆಚ್ಚಿ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ನಾವೆಲ್ಲರೂ ಇವತ್ತು ನಿಜವಾಗ್ಲೂ ಎಚ್ಚೆತ್ಕೋಬೇಕು. ನಾನು ಒಂದೇ ಒಂದು ಸಣ್ಣ ಪಾಯಿಂಟ್ ಹೇಳ್ತೀನಿ. ಯಾಕೆಂದ್ರೆ ಇಲ್ಲಿರೋರು ಎಲ್ಲರೂ ನಾವೆಲ್ಲ ಕೂಲಿ ಕಾರ್ಮಿಕರು, ಬಡ ವರ್ಗದವರು. ನಾವ್ ಯಾರು ಮಕ್ಳುಗಳನ್ನ ಸಮೇತ ಇವತ್ತು ಲಕ್ಷ ಕೊಟ್ಟು ಪ್ರೈವೇಟ್ ಹಾಸ್ಟೆಲ್ ಓದಿಸೋಂಥ ಸ್ಥಿತಿಲಿಲ್ಲ. ಇವತ್ತು SC ST ಹಣವನ್ನು ದುರ್ಬಳಕೆ ಮಾಡ್ಕೊಂಡು ಇವತ್ತು ನಿಜವಾಗ್ಲೂ ಹಾಸ್ಟೆಲ್ ಇರುವಂತ ಮಕ್ಕಳಿಗೆ ತಲೆಗೆ ಎಣ್ಣೆ ಹೆಚ್ಚಕ್ಕೆ ಸಹ ಎಣ್ಣೆ ಇಲ್ಲ. ನಮ್ಮ ಸಿದ್ಧಗಂಗಾ ಮಠದಿಂದ ಅಕ್ಕಿಯನ್ನ ಫ್ರೀಯಾಗಿ ಇಸ್ಕೊಂತಾ ಇದಾರೆ ಅಕ್ಕಿಗಳು ಹೈಸ್ಕೂಲಿಗೆ ಕೊಡಕ್ಕೆ. ಹಾಗಾಗಿ ಇಂಥ ಕೆಟ್ಟ ಸರ್ಕಾರವನ್ನು ತೆಗಿಯಕ್ಕೆ ಇಡೀ ದೇಶದಲ್ಲೇ ನಿಮ್ ಸಂಬಂಧಿಕರು, ನೆಂಟರು, ನಿಷ್ಠರು ಎಲ್ಲಿ ಯಾರ್ಯಾರು ಎಲ್ಲೆಲ್ಲಿದ್ದಾರೋ ಅವರೆಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಇಲ್ಲಿ ಜಾತ್ಯತೀತ ಜನತಾದಳ ಸಿಂಬಲ್ ಆದ ಭತ್ತದ ತೆನೆ ಮತ್ತು ರೈತ ಮಹಿಳೆ ಮಿಷಿನ್ ಅಲ್ಲಿ ಇರೋದಿಲ್ಲ. ಇಲ್ಲಿ ಅದ್ರ ಬದಲಾಗಿ ಕಮಲದ ಗುರುತಿರ್ತದೆ. ತಾವೆಲ್ಲರೂ ಕಮಲದ ಗುರುತಿಗೆ ಮತವನ್ನು, ನಂಬರ್ 2 ಕಮಲದ ಗುರುತಿಗೆ ಮತವನ್ನು ನೀಡಿ.
ನಂಬರ್ 2.
ಕಾರಜೋಳ ಸಾಹೇಬರು ತುಂಬಾ ಸರಳ ವ್ಯಕ್ತಿ, 9 ಖಾತೆಗಳನ್ನು ನಿಭಾಯಿಸಿ ತುಂಬಾ ಅನುಭವಿ ಇರುವಂತರು, ನೀರಾವರಿಯಲ್ಲಿ ತುಂಬಾ ಕೆಲಸ ಕಾರ್ಯಗಳನ್ನ ಅವ್ರ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅದೇ ರೀತಿ ಕೆಲಸ ಕಾರ್ಯಗಳು ನಮ್ಮ ಕ್ಷೇತ್ರದಲ್ಲಿ ಆಗುತ್ತೆ, ಭದ್ರಾ ಮೇಲ್ದಂಡೆ ಒತ್ತು ಕೊಡ್ತಾರೆ ಅಂತ ಹೇಳಿ ಕಮಲದ ಗುರುತಿಗೆ ತಮ್ಮೆಲ್ಲ ಮತವನ್ನು ನೀಡಿ ಅವ್ರನ್ನ ಜಯಶೀಲರಾಗಿ ಮಾಡ್ಬೇಕು ಅಂತ ತಮ್ಮಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ತೇನೆ.
ಬಿಜೆಪಿ ಮುಖಂಡರು ಮತ್ತು ಶಿರಾ ತಾಲೂಕಿನ ಪ್ರಮುಖ ನಾಯಕರಾಗಿರ್ತಕ್ಕಂತಹ ರೋಹಿಣಿ ಮಂಜುನಾಥ್ ಅವರೇ, ನಮ್ಮ ಮಾಜಿ ಶಾಸಕರು, ಮಾಜಿ ಸಚಿವರು, ಈ ತಾಲೂಕಿನ ಅಭಿವೃದ್ಧಿ ಅಧಿಕಾರ ಅಂತ ಹೇಳ್ಕೊಳ್ತಕ್ಕಂತಹ ಸತ್ಯನಾರಾಯಣ ಅವರ ಪುತ್ರರಾಗಿರ್ತಕ್ಕಂಥ ಸತ್ಯಪ್ರಕಾಶ್ ಅವರೇ, ಸ್ವಾಗತ ಮಂಡಲ ಕಮಿಟಿಯವರೇ, ಇಲ್ಲಿ ನೆರೆದಿರ್ತಕ್ಕಂತಹ ಬಿಜೆಪಿ ಮತ್ತು ಜೆಡಿಎಸ್ನ ಎಲ್ಲ ಪ್ರಮುಖರೇ, ತಾಲೂಕಿನ ಪರಿಚಯ ಆಗಿರ್ತಕ್ಕಂಥ ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ನಡೀತಕ್ಕಂಥ ಇರ್ತಕ್ಕಂಥ 28 ಲೋಕಸಭಾ ಕ್ಷೇತ್ರಗಳಲ್ಲಿ 25ರಲ್ಲಿ ಬಿಜೆಪಿ ಸ್ಪರ್ಧೆ ಮಾಡ್ತಾರೆ, 3ರಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ.
ಕೋಲಾರ, ಮಂಡ್ಯ, ಹಾಸನದಲ್ಲಿ ನಾವು ನಮ್ಮ ಚಿಹ್ನೆ ಏನಿದೆ, ಮಹಿಳೆ, ಆ ಚಿಹ್ನೆಯನ್ನು ಉಪಯೋಗ ಮಾಡಿಕೊಂಡು ನಾವು ಸ್ಪರ್ಧೆ ಮಾಡಿದ್ವಿ. ಉಳಿದಿರ್ತಕ್ಕಂತಹ 25 ತಾಲೂಕುಗಳಲ್ಲಿ, 25 ಲೋಕಸಭಾ ಕ್ಷೇತ್ರಗಳಲ್ಲಿ ಕಮಲದ ಚಿಹ್ನೆಯನ್ನು ಪ್ರದರ್ಶನ ಮಾಡಿ ಬಿಜೆಪಿ ಮಾತಾಡಿದೆ. ನಾವು ಮೈತ್ರಿ ಧರ್ಮವನ್ನು ಪಾಲನೆ ಮಾಡ್ತೇವೆ. ಯಾತಕ್ಕೋಸ್ಕರವಾಗಿ ನಾವು ಈ ಮೈತ್ರಿ ಕಳೆದ ಚುನಾವಣೆಯಲ್ಲಿ ಕೂಡ, ಚುನಾವಣೆಯಲ್ಲಿ ಕೂಡ ಇವರ ನಮ್ಮವರನ್ನೇ ಕೂಡ ನಾವು ಕ್ಯಾಂಡಿಡೇಟ್ ಮಾಡಿ, ಕಳೆದ ಬಾರಿ ಕೂಡ ಸುರೇಶ್ ಅವರು ನಿಲ್ಲಿಸಿದ್ದರು, ರಾಜೇಶ್ ಅವರು ನಿಲ್ಲಿಸಿದ, ಮತ್ತು ದೇಶದ ನಾವು ಬದಲಾದ ಪರಿಸ್ಥಿತಿಯಲ್ಲಿ ದೇಶದ ಸುರಕ್ಷತೆ ಮತ್ತು ಭದ್ರತೆ ದೃಷ್ಟಿಯಿಂದ ಕೂಡ ನಮ್ಮ ವರಿಷ್ಠರು ಇದನ್ನು ಏನು ಮೈತ್ರಿಕೂಟ ಇದೆ, ಮೈತ್ರಿಯನ್ನು ಮಾಡಿಕೊಂಡಿದ್ದಾರೆ. ಅದನ್ನು ಮೈತ್ರಿ ಧರ್ಮ ಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ. ಬಂಧುಗಳೇ, ಈ ಚುನಾವಣೆಯಲ್ಲಿ ನಾವು ಮತಯಾಚನೆ ಮಾಡಬೇಕಾದ್ರೆ ಏನು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿಯವರು ದೇಶದ ಭದ್ರತೆಗೆ, ಸುರಕ್ಷತೆಗೆ ಇಷ್ಟು ಕೆಲಸ ಮಾಡಿದ್ದಾರೆ. ಅದೇ ರೀತಿಯಾಗಿ ಜನಪರ ಕೆಲಸಗಳು, ಮೂಲಭೂತ ಸೌಕರ್ಯ ಕಲ್ಪಿಸ್ತಕ್ಕಂತಹ ಕಾರ್ಯಕ್ರಮಗಳು ಮತ್ತು ಹೆಚ್ಚಾಗಿ ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕಿಸಾನ್ ಸನ್ಮಾನ ಯೋಜನೆ ಇರ್ಬೋದು, ಫಸಲ್ ಬಿಮಾ ಯೋಜನೆ ಇರ್ಬೋದು ಮತ್ತು ಜಲಜೀವನ್ ಮಿಷನ್ ಏನಿದೆ, ಕುಡಿಯುವ ನೀರಿನ ಪೂರೈಕೆ ಏನಿದೆ, ಅದೇ ರೀತಿ ಕೂಡ ಅಡಿಗೆ ಅನಿಲ ಕೊಡ್ತಕ್ಕಂಥ ಉಜ್ವಲ ಕಾರ್ಯಕ್ರಮ ಇದೆ. ಇಂಥವುಗಳನ್ನು ಕೂಡ ನಾವು ಮತದಾನ ಮಾಡ್ತೇವೆ. ಅದೇ ರೀತಿಯಾಗಿ JDS ಪಕ್ಷದ ವರಿಷ್ಠರು, ನಮ್ಮೆಲ್ಲರ ಚೈತನ್ಯ ಮೂರ್ತಿಯಾಗಿರ್ತಕ್ಕಂಥ ದೇವೇಗೌಡರು ನಾಡಿಗೆ ಕೊಟ್ಟಿರ್ತಕ್ಕಂಥ, ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಅಪಾರವಾದಂಥ ನೀರಾವರಿ ಏನಿದೆ, ಕೃಷ್ಣಾ ಮೇಲ್ದಂಡೆ ಇರ್ಬೋದು, ತುಂಗಭದ್ರಾ ಇರ್ಬೋದು, ಅಪ್ಪರ್ ಭದ್ರಾ ಇರ್ಬೋದು, ಮೇಕೆದಾಟು ಇರ್ಬೋದು, ಮಹದಾಯಿ ಇರ್ತಕ್ಕಂಥ ಕಾರ್ಯಕ್ರಮಗಳು. ಇದಲ್ಲದೆ ಕೂಡ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಏನು ಮೊಟ್ಟ ಮೊದಲನೇ ಬಾರಿಗೆ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್, ನಗರಸಭೆ ಇರ್ಬೋದು, ಜಿಲ್ಲಾ ಪಂಚಾಯತ್, ಏನು ಮೀಸಲಾತಿ ಕೊಟ್ಟು 33% ಅದರಿಂದ ಸಾಕಷ್ಟು ರೀತಿಯಲ್ಲಿ ಹಿಂದುಳಿದ ವರ್ಗ, ಹರಿಜನರು ಕೂಡ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಕೂಡ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗೆ ಅಧ್ಯಕ್ಷ ಸ್ಥಾನ ಕೊಡಿಸ್ತಕ್ಕಂಥ ಒಂದು ಏನು ಒಂದು ಮಹತ್ವ ಕೊಡುಗೆ ಅದನ್ನು ಕೂಡ ನಾವು ಇದಲ್ಲದೆ ಕೂಡ ಇವತ್ತೇನು ಮಹಿಳಾ ಮೀಸಲಾತಿ ಪಾಸ್ ಆಗಿದೆ, ಮೊಟ್ಟ ಮೊದಲನೇದಾಗಿ ಕೂಡ 1996ನೇ ಇಸ್ವಿಯಲ್ಲಿ ರಾಜ್ಯಸಭೆಯಲ್ಲಿ ಮಂಡನೆ ಮಾಡಿದ್ರು ಶ್ರೀಮಾನ್ ದೇವೇಗೌಡರು ಪ್ರಧಾನಮಂತ್ರಿ. ಇನ್ನು ಕುಮಾರಣ್ಣ ವಿಷಯದ ಬಗ್ಗೆ ನಾನು ನಿಮಗೆ ಹೆಚ್ಚು ಹೇಳಿ, ಹೆಚ್ಚಾಗಿ ನಿಮ್ಮೆಲ್ಲರಿಗೂ ಗೊತ್ತಿದೆ. 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದರು, 2006ರಿಂದ 2008ರವರೆಗೆ.
ಸಾರಾಯಿ ನಿಷೇಧ ಇರ್ಬೋದು, ಲಾಟರಿ ನಿಷೇಧ ಇರ್ಬೋದು, ಮತ್ತು ಮಾಸಾಶನ ಭತ್ಯೆ ಕೊಡ್ತಕ್ಕಂಥದ್ದು ಅಂಗವಿಕಲರಿಗಿರ್ಬೋದು ಅಥವಾ ಗರ್ಭಿಣಿ ಸ್ತ್ರೀಯರಿಗಿರ್ಬೋದು ಅಥವಾ ವೃದ್ಧಾಪ್ಯ ವೇತನ ನಿಷೇಧ ಮಾಡ್ತಕ್ಕಂಥದ್ದು. ಪ್ರಪ್ರಥಮವಾಗಿ ಏನು 200 ರೂಪಾಯಿ ಇತ್ತು ಅದನ್ನು 400, 600 ಆ ಕಾಲಕ್ಕೆ ಸುಮಾರು 15-20 ವರ್ಷದ ಹಿಂದೆ. ಅದೇ ರೀತಿಯಾಗಿ ಕೂಡ ಎರಡನೇ ಬಾರಿ ಏನು ಅಲ್ಲೂ ಕೂಡ ಪ್ರಪ್ರಥಮವಾಗಿ ರಾಜ್ಯದಲ್ಲಿ, ದೇಶದಲ್ಲೇ ಕೂಡ ಗ್ರಾಮ ವಾಸ್ತವ್ಯ ಮಾಡ್ತಕ್ಕಂಥ ವ್ಯಕ್ತಿ ಜನರ ಏನು ಕಷ್ಟ ಕಾರ್ಪಣ್ಯ ತಿಳ್ಕೊಂಡು ಬೀದಿ ಗ್ರಾಮ ವಾಸ್ತವ್ಯ ಕೂಡ ಮಾಡಿ ಎರಡನೇ ಬಾರಿ 2018-19ರಲ್ಲಿ ಏನು ಕಾಂಗ್ರೆಸ್ ಮುಖ್ಯಮಂತ್ರಿ ಮಾಡಿದ್ರು ನಿಮಗೆ ಗೊತ್ತಿದೆ, 25,000 ಕೋಟಿ ರೂಪಾಯಿಯನ್ನು ರೈತರ ಸಾಲ ಮನ್ನಾ ಮಾಡಿದ್ರು. ಸಹಕಾರ ಬ್ಯಾಂಕ್ ಇರ್ಬೋದು ಅಥವಾ ವಾಣಿಜ್ಯ ಬ್ಯಾಂಕ್ ಇರ್ಬೋದು, ಎಲ್ಲದರಲ್ಲೂ ಕೂಡ ಬಡ್ಡಿ ಅವರ 10 ತಿಂಗಳ ಅವಧಿಯಲ್ಲಿ ಸುಮಾರು 12,300 ಕೋಟಿ ರೂಪಾಯಿ ಕೂಡ ಸಾಲ ಮನ್ನಾ ಮಾಡಿದ್ರು. 2 ಲಕ್ಷ ಕೂಡ ಸಾಲ ಮನ್ನಾ ಮಾಡಿದ್ರು. ಇವನ್ನೆಲ್ಲ ಕೂಡ ನಾವು ಮಾಡ್ತಾ ಹೋದಾಗ ಮತ್ತೊಮ್ಮೆ ಆ ರೀತಿಯಾಗಿ ರೈತರಿಗೆ ಏನಾದರೂ ಕೂಡ ಅನುಕೂಲ ಆಗಬೇಕು, ಗ್ರಾಮಾಂತರ ಪ್ರದೇಶದ ರೈತರ ಜೀವನಕ್ಕೆ ಏನಾದರೂ ಕೂಡ ಒಂದು ಕೊಡಬೇಕು ಅಂತಕ್ಕಂಥ ಅರ್ಥದಲ್ಲಿ ನಾವು ಏನು ಕೊಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ದಯಮಾಡಿ ಏನು ಚಿತ್ರದುರ್ಗ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಗೋವಿಂದ ಕಾರಜೋಳ ಯಾರಿದ್ದಾರೆ, ಸದ್ಯ ನಾವು ಎಲ್ಲಿ ತುಂಬ ವಿಫಲ ಆಗಿರ್ತಕ್ಕಂಥದ್ದು, ಎಲ್ಲ ಕಡೆಗೂ ಬರೋಕ್ಕಾಗಿಲ್ಲ. ಅವ್ರ ಪರವಾಗಿ ನಾವು ಬಂದು ನಿಮ್ಮನ್ನು ಮತಯಾಚನೆ ಮಾಡ್ತೀವಿ. ಅದರಿಂದ ದಯಮಾಡಿ ಅವರ ಗುರುತು ಏನಿದೆ, ಕಮಲ ಗುರುತು ಏನಿದೆ, ಕಮಲದ ಹೂ ಗುರುತು ಏನಿದೆ, ಅದಕ್ಕೆ ಮತ ಚಲಾವಣೆ ಮಾಡಬೇಕು. ಪ್ರತಿಯೊಬ್ಬರಿಗೂ ತಾವು ಹೇಳಬೇಕು. ದಯಮಾಡಿ BJP ಮಾಡ್ತಾರೆ, ಕಮಲಕ್ಕೆ ಹೋಗಿ ಮಿಷಿನಲ್ಲಿ ಹೋಗಿ ಒತ್ತಾರೆ. JDS ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದ್ರೆ ಈಗ ಹೋದಾಗ ಅಲ್ಲಿ ತೆನೆಗುಂಟ ಮಹಿಳೆ ಆ ಜಾಗದಲ್ಲಿ ತಾವು ದಯಮಾಡಿ ಕಮಲದ ಹೂವಿಗೆ ಪ್ರತಿಯೊಬ್ಬ ಮತದಾರರು ಯಾರು BJP ಮುಖಂಡರು ಯಾರಿದ್ದಾರೆ, ಕಾರ್ಯಕರ್ತರು ಯಾರಿದ್ದಾರೆ, ದಯಮಾಡಿ ಅವರಿಗೆ ಮನವೊಲಿಸಿ ನೀವು ಈ ಸಾರಿ ಕಮಲದ ಹೂವಿಗೆ ನೀವು ಎಲ್ಲ ಕೂಡ ಮತವನ್ನು ಚಲಾವಣೆ ಮಾಡಬೇಕು ಅಂತ ನಮ್ಮ ಕೋರಿಕೆ. ದಯಮಾಡಿ ಈಗ ಮೋದಿಯವರ ಸಾಧನೆ, ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಯವರು ಮಾಡಿರ್ತಕ್ಕಂಥ ಸಾಧನೆ ಕೂಡ ನಾನು ಈ ಕಾರ್ಯಕ್ರಮ ಮಾತಾಡ್ತೀನಿ. ದಯಮಾಡಿ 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 ಬಂದಿರೋರೇ ಒಬ್ಬರೇ ಅಲ್ಲ, ತಾವು ಕುಟುಂಬದವರು, ತಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು, ತಮ್ಮ.